ಬರ್ರಿ, ಇವತ್ತು ನೋಡೋಣ. ಗದಗಲ್ಲಿ ಸುಪ್ರೀಂ ಪೈಪ್ ಅವರು ಒಂದು ಮೀಟಿಂಗ್ ಇಟ್ಟಿದ್ದಾರೆ. ಸೊ ಅವರು ಹೊಸ ಹೊಸ ಐಟಮ್ ಬಂದಿದೆ, ಅದಕ್ಕೆ ಈಗ ಮೀಟಿಂಗ್ಗೆ ಹೋಗ್ತಾ ಇದ್ದೀನಿ. ಸೊ ಪೂರಾ ಗದಗ ಎಲ್ಲ ಪ್ಲಂಬರ್ ಅವ್ರಿಗೆ ಕರೆದಿದ್ದಾರೆ. ಸೊ ಇಲ್ಲಿ ಹಳೆ DC office ಕಡೆ ಇಲ್ಲಿ ಹೋಟೆಲ್ ಅಲ್ಲಿ ಇದು ಮೀಟಿಂಗ್ ಇದೆ. ಸೊ ಇವತ್ತು ಒಂದ್ ದಿವಸ ಅಲ್ಲೇ ಮೀಟಿಂಗ್ ನೋಡೋಣ, ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಬರ್ರಿ ಹೋಗೋಣ. ಇದೇ ಹೋಟೆಲ್ ಅಲ್ಲಿ ಅದು ಮೀಟಿಂಗ್ ಇದೆ. ಸೊ ಇಲ್ಲಿ ಒಳಗೆ ಮೀಟಿಂಗ್ ಅಲ್ಲಿ ಎಲ್ಲಾ ಪ್ಲಂಬರ್ಗಳು ಬಂದಿದ್ದಾರೆ. ಸೊ ನಾವು ಬಂದಿದ್ದೀವಿ. ಇದು ಫಸ್ಟ್ ಟೈಮ್ ಬಂದಿದ್ದೀನಿ ನಾ ಇಲ್ಲಿ ಯಾವ್ದೋ ಮೀಟಿಂಗ್ಗೆ. ಸೊ ಇಲ್ಲಿ ಪ್ಲಂಬರ್ ಪೈಪ್ ಅಂಗಡಿ ಅವರು ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ಹೆಂಗೆ ಇಲ್ಲಿ ಪೈಪ್ ಜಾಯಿಂಟ್ ಮಾಡಬೇಕು, ಹೊಸ ಹೊಸ ಐಟಮ್ ಬಂದಿದೆ ಅಂತ ಹೇಳ್ತಾ ಇದ್ದರು. ಹಂಗೆ ಇವರು ಊಟದ ದೇವಸ್ಥಾನ ಮಾಡಿದ್ದಾರೆ, ಅದಕ್ಕೆ ಇಲ್ಲಿ ಊಟಕ್ಕೆ ಅಂತ ಬಂದಿದ್ದೆ. ಸೊ ಇಲ್ಲಿ ಚಲೋ ಚಲೋ ಐಟಮ್ ಇದೆ ಅಂತ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಎಲ್ಲ ರೋಟಿ, ಪಕೋಡ, ಪನೀರ್ ಎಲ್ಲ ಮಾಡಿದ್ದಾರೆ. ಸೊ ಅದೇ ಈಗ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಸೊ ಊಟ ಮಾಡಿ ನಾವು ಸ್ವಲ್ಪ ಇಲ್ಲಿ ಹೊರಗೆ ಬಂದ್ವಿ, ಅಂಗಡಿಗೆ ಹೋಗಿ ಬರೋಣ ಅಂತ. ಸೊ ಇಲ್ಲಿ ಅಂಗಡಿಗೆ ಹೋಗಿ ಬಂದು ಮತ್ತೆ ವಾಪಸ್ ಇದೇ ಮೀಟಿಂಗ್ ಅಲ್ಲಿ ಜಾಯಿನ್ ಆಗಬೇಕು. ಸೊ ಇನ್ನು 4 ಗಂಟೆ ಮಟ್ಟ ಇವರು ಬಿಡೋದಿಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀನಿ, ಹೊಸ ಹೊಸ ಐಟಮ್ಗಳು ಬಂದಿದ್ದೇವೆ. ಸೊ ಎಲ್ಲ ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಯಾವಾಗ ಏನ್ ಮಾಡ್ಬೇಕಂತ ಗೊತ್ತಿರುತ್ತೆ ಎಲ್ಲ ಪ್ಲಂಬರ್ ಅವ್ರಿಗೆ. ಸೊ ಅವರೇ ಅದು ತಿಳಿಸಿ ಹೇಳಿದ್ರು ಸುಪ್ರೀಂ ಪೈಪ್ ಅವರು. ಸೊ ಅವರು ಟ್ಯಾಂಕ್ ಗಿಂಕ್ ಎಲ್ಲ ಚಲೋ ಇದಾವು, ಏನು ನೀರು ಕೆಡೋದಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಇಲ್ಲಿ ಭಾರಿ ಚಲೋ ಇದೆ ಮೀಟಿಂಗ್ ಇದು. ಸೊ ನಾನು ಇದು ಫಸ್ಟ್ ಟೈಮ್ ಬಂದಿದ್ದೆ. ಇದು ನಾಲೆಜ್ ಕೊಡೋದು, ಕೆಲಸ ಹೆಂಗೆ ಚಲೋ ಮಾಡ್ಬೇಕಂತ ಹೇಳ್ತಾರೆ ಎಲ್ಲಾರು. ಸೊ ಇದು ಪರ್ಫೆಕ್ಟ್ ಪ್ಲಂಬರ್ ಕೆಲಸ ಮಾಡ್ಬೇಕಂದ್ರೆ ಇವ್ರ ಮಾತು ಕೇಳಿ ಹಂಗೆ ಮಾಡ್ಬೇಕು. ಸೊ ಏನು ಅವಶ್ಯಕತೆ ಇಲ್ಲ, ಎಲ್ಲ ಈಗ ಫಿಟ್ಟಿಂಗ್ಸ್ ಬಂದಿದೆ. ಸೊ ಅದೇ ಇಲ್ಲಿ ನಮ್ಗೆ ಗಿಫ್ಟ್ ಕೊಟ್ಟಿದ್ದಾರೆ ಒಂದು. ಸೊ ಇದು ಗಿಫ್ಟ್ ಅಲ್ಲಿ ಒಂದು ರಿಂಚ್ ಪಾನ ಇದೆ, ಒಂದು ಟೇಪ್ ಇದೆ ಮತ್ತು ಒಂದು ಸಾಮಾನು ಇಟ್ಕೊಳ್ಳೋಕೆ ಬ್ಯಾಗ್ ಒಂದು ಇದೆ. ಸೊ ಇಲ್ಲಿ ಬಂದಿದ್ಕೆ ಒಂದು ಬ್ಯಾಗ್ ಒಂದರ ಸಿಕ್ತು. ಸೊ ಆದ್ರೂ ಇಲ್ಲಿ ಭಾರಿ ನಾಲೆಜ್ ಎಲ್ಲ ಮಾತು ಹೇಳ್ತಾ ಇದ್ರು.